ಅಲ್ಲ ಕಲೆ, ಈಗೇನೋ ದೊಡ್ಡದಾಗಿ ಬಿಟ್ಟು ಬಂದಲ್ಲ ನೀನು, ನಾವು ಹದಿನೈದು ಲಕ್ಷ ಕೊಟ್ಬಿಟ್ಟು ಬರ್ಸ್ಕೊತೀವಿ ಅಂದ್ಬಿಟ್ಟು ಈಗ ಏನು ಮಾಡೋದು?
ಹೆಂಗಾರು ಮಾಡೋಕ್ಕಾಯ್ತದೆ ಬಿಡಿ. ಅವನಿಗೂ ಅಪ್ಪನಿಗೂ ಹೇಳ್ಬಿಟ್ಟು ಈ ಮನೆ ಮಾರ್ಬಿಟ್ಟು ತಗೊಂಡು ಹೋಗಿ ಅಲ್ಲಿ ಬಿಡ್ಸ್ಕೊಳ್ಳೋದು, ಬಿಡ್ಸ್ಕೊಂಡು ನಿಮ್ಮ ಅವ್ವ ಅಪ್ಪನ ಕೈಲಿ ನಮ್ಮ ಹೆಸ್ರು ಬರ್ಸ್ಕೊಳ್ಳೋದು, ಬರ್ಸ್ಕೊಂಡು ನಮ್ಮ ಅವ್ವ ಅಪ್ಪನ ಅಲ್ಲೇ ಇರ್ಸ್ಕೊಳ್ಳೋದು. ಏನಂತೆ?
ಓ, ಈ ಮನೆ ಮಾರಕ್ಕೆ ಒಪ್ಪಿಟ್ಟಾರ ನಿಮ್ಮ ಅವನು ನಿಮ್ಮ ಅಪ್ಪನುವೇ?
ಯಾಕೆ ಒಪ್ಪಕ್ಕಿಲ್ಲ ಅಂದರು ಹೇಳೋದು. ಇನ್ನು ಆ ತಾರ್ಸಿ ಮನೆ ಬಿಡಕ್ಕದ, ಇದು ಮಾರಾಕ್ತೀವಿ ಬನ್ನಿ ನಮ್ಮ ಜೊತೆ ಇರಿ ಅಂತ. ಇನ್ಯಾರು ಕೊಡ್ಬೇಕಾಗಿತ್ತು? ನನಗೆ ತಾನೇ ಯಾವಾಗಿದ್ರು ಕೊಡ್ಬೇಕಾಗಿರೋದು.
ಓ, ಅದೇ ಸರಿನೇ, ಆದ್ರೆ ನಿಮ್ಮ ಅವನು ನಿಮ್ಮ ಅಪ್ಪನೂ ಒಪ್ಪಬೇಕಲ್ಲ.
ಯಾಕೆ ಒಪ್ಪಕ್ಕಿಲ್ಲ? ನಾನು ಒಪ್ಪಿಸ್ತೀನಿ, ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ, ಸುಮ್ಮನಿರಿ. ಅಲ್ಲಕಂದ್ರಿ ಏನ್ರಿ ಆ ಥರ ಮಾತಾಡ್ದು ನಿಮ್ಮ ತಂಗಿ? ಮಳ್ಳಿ ಹಂಗಿದ್ಲು ಯಾವಾಗಲೂ, ನೋಡಿ ಯಾವ್ಯಾವ ಥರದಲ್ಲಿ ಮಾತಾಡಿದ್ಲು ಅಂದ್ಬಿಟ್ಟು. ಅಡಿಗೆ ಬೆಂಕಿ ಕ ಈ ಥರ ಬುದ್ಧಿ ಕಲಿಯೋದು ಮನ್ಸ ದುರಂಕಾರ ಬರ್ತದೆ ಅಂದ್ಬಿಟ್ಟು ಹಿಂಗೂ ಬಂದದ್ರಿ. ಏನತ್ತಾಗೆ ಆ ಬಾಯ ಕರ್ಸಿ ನಮ್ಮನೆಯ ಬಾಯಿ ಮುಚ್ಚಿಸ್ಬಿಟ್ಟು ಕಳಿಸ್ಬಿಟ್ರಲ್ಲ ಎಲ್ಲ ಸೇರ್ಕೊಂಡು.
ಓ, ನಾನು ಅದಕ್ಕೆ ಬಡ್ಕೊಂಡಿದ್ದು ಕಣವ, ಹೋಗೋದೇ ಬೇಡ, ಸುಮ್ಮನೆ ಮಾನ ಮರೋದಿ ಕಳ್ಕೊಬರ್ಬೇಕಾಯ್ತದೆ ಅಂದ್ಬಿಟ್ಟು.
ಹಂಗನ್ಬಿಟ್ಟು ಅಷ್ಟು ಅಪ್ಪ ಮನೆ ಬಿಟ್ಬಿಡಕ್ಕಾಗದ? ಮನೆ ಹಾಳ್ರು ಯಾವ ಥರ ಮಾಡಿದ್ರಿ ಇವರು? ಆ ಮನೆ ಹಾಳು ಬುದ್ಧಿ ಇಷ್ಟ್ರು ಮಟ್ಕುವೆ ಅಪ್ಪನ ಮನೆ ಹಾಳು ಮಾಡ್ಬಿಟ್ಟು ಅವಳು ಉದ್ಧಾರ ಅದಳ ಅವಳು ನಿಮ್ಮ ತಂಗಿ. ಈಗ ಮನೆ ರೆಡಿ ಮಾಡಿಸ್ಬಿಟ್ಟು ಅವಳು ಯಾರು ಮಾಡ್ಸಕ್ಕೆ ಹೇಳ್ದವಳು ಅವಳ ಹೆಸ್ರು ಬರ್ಸ್ಕೊಳಕ್ಕೆ? ನಿಮ್ಗೆ ಅನಂತರ ಕೆಲಸ ಮಾಡಿರೋಳಂಗೆ ಆಡ್ತಾಳ ನಿಮ್ಮ ತಂಗಿ. ಹಾಂ, ಏನೋ ಅತ್ತೆ ಮಾವನ ಹೆಸ್ರಲ್ಲಿ ಬಿಟ್ಟಿದಾರ, ಅವ್ರ ಹೆಸ್ರು ಬರ್ಸ್ಕೊಳಕ್ಕೆ ಅವ್ರ ಮನೆ ರೆಡಿ ಮಾಡಿಸಿ ಏನೋ ಸಾಧನೆ ಮಾಡಿರೋಳಂಗೆ ಆಡ್ತಾಳೆ. ಅವಳನ್ನ ಮನೆ ಕಟ್ಟಕ್ಕೆ ಯಾರು ಹೇಳ್ದ ಹೋಗಿದಾರು? ಹೇಳಿದ್ರೆ ಯಾರೇ ಮನೆ ರೆಡಿ ಮಾಡಿಸಿ ನೀವು ಮಾಡ್ಸ್ಬಿಟ್ಟು ಬರ್ಸ್ಕೊಳ್ರವ ಅಂತ ಏನು ಧರ್ಮಗತಿಯಾಗಿ ಮಾತಾಡ್ತಾಳಲ್ಲ.
ಮಾತಾಡ್ಲಿ ಬಿಡು, ಅವು ಕಲ್ಲು ಅನ್ಬೋಸ್ತಾರೆ ಸುಮ್ಕಿರೆ. ನಮ್ಮನ್ನ ಎಷ್ಟು ಅಯ್ಯೋ ಅಪ್ಪ ಅನಿಸ್ತಾ ಇದಾರೋ ಅಷ್ಟು ಅನ್ಬೋಸ್ತಾರೆ ಸುಮ್ಕಿರು.
ನಿಮ್ದೊಂಚೂರು ಹೆದರಿಕೆ ಭಯ ಅನ್ನೋದಿದ್ದೀರ ಅವರು ಈ ಕೆಲಸ ಮಾಡ್ತಿದ್ರ. ನೀವು ಎದ್ರಕೊಂಡು ಎದ್ರಕೊಂಡು ಕುತ್ಕೊಳ್ಳೋದಕ್ಕೆ ಚಂದಾಗಿ ಉಗಿತಾ ಉಗಿತಾ ಬಂದಿದ್ರೆ ಇಷ್ಟೊತ್ತಿಗೆ ಸರಿಯಾಗಿರೋದು. ನೀವು ಹೋಗೈತೆಗೆ ಎಷ್ಟು ಬೆಂಕಿ ಕಾಕು.
ಹೆಂಗಾರೆ ಅಲ್ಲಿ ಈಗ ಆಟ ಮಾಡ್ಬಿಟ್ಟು ಬಂದಿವಿ ತಾನೆ, ಹದಿನೈದು ಲಕ್ಷ ಒಂದು ಕೊಟ್ಬಿಟ್ಟು ಮಕ್ಕಳ ಮೇಲೆ ಹೊಡ್ದಂಗೆ ಆಯ್ತದೆ. ಏನಪ್ಪ ಅಂದರೆ ನಿಮ್ಮ ಅವನು ನಿಮ್ಮ ಅಪ್ಪನೂ ಒಪ್ಕೋಬೇಕೀಗ, ಅದು ಈಗ ಇರೋದು ಮುಖ್ಯವಾಗಿ.
ಯಾಕೆ ತಲೆಗೆಡ್ಸ್ಕೊಂಡಿರಿ? ಅಷ್ಟು ದಕ್ಸತಿಲ್ಲ ನಾನು ಒಪ್ಕೊಬತ್ತಿದ್ನ? ನಾನು ನಿಮ್ಮಂಗೆ ಅನ್ಕೊಬಿಡಿ ಏಡಿಯಲ್ಲ ನಾನು. ನಾನು ಯಾವ್ದಾರು ಒಂದು ಕೆಲಸ ಹಿಡಿದ್ರೆ ಆ ಕೆಲಸ ಮಾಡಿ ಮುಗ್ಸೋಳೆ ನಾನು, ತಿಳ್ಕೊಬಿಡಿ.
ಅಯ್ಯೋ, ಏನು ಮುಗ್ಸಿ ಏನೋ, ನಿಮ್ಮ ಅವನು ನಿಮ್ಮ ಅಪ್ಪನೂ ಒಪ್ಬೇಕು ತಾನೆ, ಅವ್ರ ಮನೆ ಮಾರ್ಬಿಟ್ಟು ನಮ್ಮ ಮನೆ ತಗೊಳಕ್ಕೆ ಒಪ್ಬಿಟ್ಟಾರ ಅವರು. ನೋಡದ ಮಾತಾಡವ, ಅದೇನಂದ್ರೆ ನೋಡದ.
ಮೊದಲೇ ತಡೀವಿ, ಅಲ್ಲಿ ತಕೋಗಾರೆಲ್ಲ ಬಂದ್ಮೇಲೆ ಕುಣ್ಸ್ಕೊಂಡು ಹೇಳ್ತೀನಿ, ನೀವು ಮಾತಾಡಿ. ನೀವೇನು ತಲೆಗೆಡ್ಸ್ಕೊಬಿಡಿ, ನಿಮ್ಮನ್ನ ನಾವು ನೋಡ್ಕೊತೀವಿ, ನಿಮ್ಮನ್ನ ಕೈ ಬಿಡಕ್ಕಿಲ್ಲ ನಾವು ಅಂದ್ಬಿಟ್ಟು ಹೇಳ್ರಿ.
ಇನ್ನು ನೋಡ್ಕೊಳ್ಳೋದ ಅದಕ್ಕೇನಂತೆ ಇರ್ತಾರೆ ಅಲ್ಲಿ ಅವ್ವ ಅಪ್ಪನ ಜೊತೆ, ಅವ್ರು ಇರೋಕ್ಕಿಲ್ವಾ? ನೋಡ್ಕೊತೀನಿ ಅಚ್ಚುಕಟ್ಟಾಗಿ ನಮ್ಮ ಅತ್ತೆ ಮಾವನ. ನಾನು ಕೈ ಬಿಟ್ಟುಟಾನ ಪಾಪ, ಅವರು ಆಸರೆ ಕೊಟ್ಕೊಂಡು ಅಷ್ಟು ದಿವಸದಿಂದ ನಮ್ಮನ್ನ ಇರ್ಸ್ಕೊಂಡವ್ರೆ, ಅವ್ರನ್ನೇ ಕೈ ಬಿಡೋದು. ಒಟ್ಟಿಗೆ ನಾನಂತೂ ಕೇಳಕ್ಕಿಲ್ಲ ಕಣವ ಬಾಯ್ಬಿಟ್ಟು. ನೀನು ಕೇಳಿ ಒಪ್ಸಿದ್ರೆ ಒಪ್ಸು ನಿಮ್ಮ ಅವನು ನಿಮ್ಮ ಅಪ್ಪನೂ. ನನಗೆ ಆಮೇಲೆ ಅವ್ರ ಕೈಲಿ ಒಂದೊಂದು ಮಾತು ಕೇಳಕ್ಕೆ ನನಗೆ ಇಷ್ಟ ಇಲ್ಲ ನನಗೆ.
ಹಂಗಂದ್ರ ಆದದ. ಹಲೋ, ಹೋಗಿದ್ರವ ರುಕ್ಮಿಣಿ ಆಂಟಿ ನಿಮ್ದ ನಂಬರ್ ಇದು? ಹ್ಞೂ, ನಂತ ಕರೆನ್ಸಿ ಇತ್ತಿಲ್ಲ, ಅದಕ್ಕೆ ನಮ್ಮ ಹೆಣ್ಣನ ಫೋನ್ ಮಾಡ್ದೆ ಕಣವ. ಹೋಗಿದ್ರ? ಹ್ಞೂ, ಹೋಗಿದಕ್ಕ ರುಕ್ಮಿಣಮ್ಮ. ಏನಾದ್ರು ಬರ್ಕೊಡ್ತೀವಿ ಅಂದ್ರ ತಗೊಂಡ್ ನಿಂತಾರೆ ಅವ್ರು ಬರ್ಕೊಟ್ಟಾರ ರುಕ್ಮಿಣಮ್ಮ. ಹೇಳ್ತೀಯಲ್ಲ ಏನು ಬಾಯಿಗೆ ಬಂದಂಗೆ ಬಾಯಿ ಬಂದಂಗೆ ಬೀದಿಲಿ ನಿಂತ್ಕೊಂಡು ಬಾಯಿಗೆ ಬಂದಂಗೆ ಬೋದ್ರು ಕರಮ್ಮ ಮನೆ ಜನ ಎಲ್ಲವ ಲೋಪರ್ ಮುಂಡವೇನ. ನೀವೇನು ಮಾಡ್ತಿದ್ರಿ ಬೈಯೂರಿ ನೀವೇ? ನಿಮ್ಗೇನು ಗಂಟ್ಲು ಇತ್ತಿಲ್ವಾ, ರಾಗ ಐತಿಲ್ವಾ? ಅಯ್ಯೋ ಚಂದಾಗ ಇಳಿಸಿವಿ ಮರುವದಿಯ ಬೀದಿಲಿ ಕುತ್ಕೊಂಡು ಮಾನ ಮರುವುದೇನು ಕಳ್ದು ಹರಾಜಾಗ್ತಾವ ಮಾನ ಮರುವುದಿಲ್ಲ. ಅದಾದ್ಮೇಲೆ ಹದಿನೈದು ಲಕ್ಷ ಒದ್ಗುಸ್ಕೊ ಬಂದು ಕೊಟ್ಟು ಬರ್ಸ್ಕೊಳ್ಳಿ ನಿಮ್ಮ ಮನೆ ನೀವು ಅಂತ ಅಂದವ್ರೆ. ಅಯ್ಯೋ ಅಯ್ಯೋ ಹದಿನೈದು ಲಕ್ಷ ಖರ್ಚು ಮಾಡಿದಾನೆ, ಒಂದು ಹತ್ತು ಲಕ್ಷ ಖರ್ಚು ಮಾಡೋಣಕ ತಾಕು ಸೇರಿಸಿ ಒಂದು ಹತ್ತು ಐದು ಹೆಚ್ಚಾಗಿ ಹೇಳಿರೋದಕ್ಕನ. ಎಷ್ಟು ಹೇಳಿದ್ರು ಈಗ ಅವ್ರು ಮಾಡ್ಸೋರು, ಈಗ ನಾವು ಕೊಡ್ನೇಬೇಕಲ್ವ, ಈಗ ಹೇಳ್ತಾವ್ರಲ್ಲ.
ಏನೋ ನೀವು ಇಷ್ಟು ಮಾಡಿಸಿದಿರಿ ಅಷ್ಟು ಮಾಡಿಸಿದಿರಿ ಅಂತ ನಾವೇನು ಅಲ್ಲಿ ಇದ್ವಾ? ಏನು ಮಾಡೋಕ್ಕಾಯ್ಕಿಲ್ಲ ಬಿಡಿ. ಅದಕ್ಕೆ ಹೆಂಗಾರ ವ್ಯವಸ್ಥೆ ಮಾಡಬೇಕು ಕಣ್ ರುಕ್ಮಿಣಮ್ಮ. ಯಾರ್ತವರ ಇದ್ರೆ ಇಸ್ಕೊಡಿ ಒಂದು ಹದಿನೈದು ಲಕ್ಷವ. ಇದೇನು ಮಗ ಹದಿನೈದು ರೂಪಾಯಿ ಕೇಳಂಗೆ ಹೇಳ್ತಾ ಕೂತಿದ್ದಿ, ಯಾರು ಕೊಟ್ಟಾರವ ಹದಿನೈದು ಲಕ್ಷವ? ಯಪ್ಪ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಕಣವ. ಪಾಪ ನೋಡು, ನನಗೆ ಅಂತ ದೊಡ್ಡ ದೊಡ್ಡ ಶ್ರೀಮಂತರು ಯಾರು ಪರಿಚಯ ಇಲ್ಲ ಕಣವ. ನಾನು ಕೂಲಿ ಮಾಡೋರ್ಗೆ ಹದಿನೈದು ಲಕ್ಷ ದುಡ್ಡು ಕೊಡಿ ಅಂದ್ರೆ ಯಾರು ಕೊಟ್ಟಾರ ಮಗ? ಅದಕ್ಕೆ ಅಮ್ಮ ಅಲ್ಲೋಗಿ ಚಾಲೆಂಜ್ ಹಾಕೋದು ಹಾಕ್ಬಿಟ್ಟು ಬಂದೀವಿ. ಈಗ ಏನು ಮಾಡೋದು ಅನ್ನೋದು ದಿಕ್ಕಿ ತೋರ್ತಾ ಇಲ್ಲ. ಅಲ್ಲ ಕಣ್ ಮಗ, ಹಿಂಗೆ ಅಂತಾಳಲ್ಲ ರುಕ್ಮಿಣಮ್ಮ ಅಂತ ಅನ್ಕೊಬೇಡ. ನಿನ್ನ ಕೈಲಿ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ನೀನು ಚಾಲೆಂಜ್ ಹಾಕಕ್ಕೆ ಹೋಗ್ಬೇಕಾಗಿತ್ತು. ಯಾವ್ಯಾವ ಥರದಲ್ಲಿ ಮಾತಾಡ್ಲು ಗೊತ್ತಮ್ಮ, ಬೀದಿಲಿ ನಿಂತ್ಕೊಂಡು ಮಾನ ಮರೋದಿ ಕೊಡದ್ಲು. ಅವಳನ್ನ ನಾನು ಆರಾಮಾಗಿ ಇರಕ್ ಬಿಟ್ಟುಟನ ಅಲ್ಲಿ. ಹೆಂಗಾರು ಮಾಡಿ ನಮ್ಮ ಮನೆ ನಾನು ಕಿತ್ಕೋಬೇಕು ಅಂದ್ಬಿಟ್ಟೆ ಪ್ಲ್ಯಾನ್ ಮಾಡ್ಕೊಂಡಿರೋದು ನಾನು. ಅದಕ್ಕೆ ಅದಕ್ಕೆ ಹೆಂಗಾರು ಮಾಡಿ ನಮ್ಮ ಅಪ್ಪನ ಮನೆನೇ ಇದನ್ನೇ ಮಾರ್ಬಿಟ್ಟು ಅಲ್ಲಿ ತಗೊಳದ, ಅವು ಅಪ್ಪನ ನಾವೇ ನೋಡ್ಕೊಳ್ಳೋದು ಅನ್ಕೊಂಡಿವಿ. ಹ್ಞೂ ಹ್ಞೂ ಮಾಡ್ರ ಮಾಡ್ರವ ಕೆಲಸ ಮಾಡಿ. ನಿಮ್ಮ ಮನೆ ಚೆನ್ನಾಗದೆ, ಹದಿನೈದು ಲಕ್ಷಕ್ಕೇನು ಆ ಸೈಟು ಗೀಟು ಎಲ್ಲ ಮನೆ ಸುತ್ತಿರೋದನ್ನು ಕೊಟ್ರೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ತೆಗೆ ಕೊಡ್ತಾರೆ ಕತೆ. ಇನ್ನೊಂದು ಹತ್ತು ಲಕ್ಷ ಬೇಕಾದ್ರೆ ಜಪಾಜಿಟ್ ಇಟ್ಕೊಳ್ಳಿವ್ರಿ. ಕೆಲ್ಸಕ್ಕೆ ಹೋಗ್ದವ್ರು ಬಡ್ಡಿ ದುಡ್ಡಲ್ಲಿ ಜೀವನ ಮಾಡ್ಬೋದು, ಹಂಗೆ ಮಾಡಿ. ಮತ್ತೆ ಅದಕ್ಕೆ ನಮ್ಮ ಅವ್ವ ಅಪ್ಪನಿಗೆ ಇನ್ನೂ ಹೇಳಿಲ್ಲ, ಹೊಲ್ತಕ್ಕೆ ಹೋಗಾರೆ ಬರ್ಲಿ ಅಂತ ಕಾಯ್ತೇವ್ನಿ, ಹೇಳ್ತೀನಿ ಅವ್ರಿಗೆ. ಕತೆ ಹೇಳು, ಯಾರು ಹೊಲ್ತಕ್ಕೆ ಹೋಗಿದಾರು? ಅಯ್ಯೋ, ನಮ್ಮ ದೊಡ್ಡಪ್ಪನ ಹೊಲ್ತಾವು ಕೆಲಸ ಅದೇ ಅನ್ಬಿಟ್ಟು ಕರೆದಿದ್ರು, ಅದಕ್ಕೆ ಹೋಗಾರ ಕೆಲ್ಸಕ್ಕೆ ಹೋಗಾರೆ. ಸರಿ ಸರಿ, ಓಲಿ ಓಲಿ ಹೋಗ್ಲಿ ಹೋಗು. ಇದೇನಪ್ಪ ಹೊಲ್ತಕ್ಕೆ ಅಂತೀಯಲ್ಲ, ನಿಮ್ಮ ತಾವು ಜಮೀನು ಇಲ್ವಲ್ಲ? ಎಲ್ಲಿದ್ದಾವು ಜಮೀನಿದ್ರೆ ಜಮೀನೇ ಮಾರ್ಬಿಟ್ಟು ಅವಳನ್ನ ಮನೆಗೆ ಬರ್ದಾಗ ಮಾಡೋನು ಬುಡ್ಸ್ಕೊಂಡು ಮನೆಯ ಏನು ಮಾಡಿರಿ? ನೀ ಹೇಳ್ತೀನಿ ಕೇಳು ತಾಯಮ್ಮ, ಇವ ಅಮ್ಮ ಏನಿಂಗೆ ಚಾಡಿ ಹೇಳ್ಕೊಡ್ತಾಳಲ್ಲ ಅನ್ಕೊಂಡು ಸಿಕ್ಕಿಲ್ಲ ನೀನು. ಅವಳು ಮಾತ್ರವೇ ಮನೆಗೆ ಸೇರಿಸ್ಬೇಡ, ಮನೆ ತಕೊಂಡ್ರುವೆ ಅವ್ರು ಎಲ್ಲಿರ್ಬೇಕು ಅಲ್ಲಿ ಇಡ್ಲಿ. ನಿಮ್ಮ ಅತ್ತೆ ಮಾವನ್ಗೆ ಇಕ್ಕು ಬೇಡ ಅನ್ನಕ್ಕಿಲ್ಲ, ಅವಳು ಮಾತ್ರ ಮನೆ ಒಳಗೆ ಸೇರಿಸ್ಬೇಡ. ಅವಳನ್ನ ಯಾಕೆ ಸೇರ್ಸಾನೆ? ಇಲ್ಲಿ ಗಂಟ ನನ್ನ ಮಾನ ಮರ್ವಾದಿ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕೊಳ್ಳೆ. ಅವಳನ್ನ ನಾನು ಮನೆ ಒಳಗೆ ಸೇರ್ಸ್ಕೋಬೇಕಾ ರುಕ್ಮಿಣಮ್ಮ? ಯಾವುದೇ ಕಾರಣಕ್ಕೂ ಇಲ್ಲ ಕಣಮ್ಮ. ನೀನು ಏನಾರು ಅನ್ಕೋ, ನಾನಂತೂ ಸೇರ್ಸ್ಕೊಳಕಿಲ್ಲ. ಅಯ್ಯೋ, ನಾನೇನವ ನಾನೇ ನಾನು ಏನು ಅನ್ಕೊಳ್ಳನೆ, ಹಂಗೆಲ್ಲ ಅನ್ಕೊಳಕಿಲ್ಲ ಕಣಮ್ಮ. ಪಾಪ ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ಪಾಪ ಒಳ್ಳೆಯವಳು ನೀನು, ಒಳ್ಳೆ ತನಕ ಎಲ್ಲಿ ಇವತ್ತೊಂದು ಕಾಲ ಇದ್ದದ್ದು ರುಕ್ಮಿಣಮ್ಮ. ಹೇಳ್ತೀರಿಲ್ಲ, ಬೀದಿಲಿ ನಿಂತ್ಕೊಂಡು ಯಾವ್ಯಾವ ಥರದಲ್ಲಿ ಮಾನಾಗ ಮರೋದಿ ಕಳ್ಸ್ಬಿಟ್ಟು ಕೊಡೋ ಗೊತ್ತು ಕಳ್ಸಿದ್ಲು ಗೊತ್ತಾ? ನಿಜವಾಗ್ಲೂ ಊಟ ಮಾಡೋಕ್ಕೂ ಮನ್ಸಿಲ್ಲ ನನಗೆ, ಅಷ್ಟು ಬೇಜಾರಾಗ್ಬಿಟ್ಟದೆ. ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಿನ್ನ ಇಷ್ಟೆಲ್ಲ ಮಾನ ಮರೋದಿ ಕಳ್ದವಳೆ ಅಲ್ವಾ? ಯಾವುದೇ ಕಾರಣಕ್ಕೂ ನೀವು ಮನೆ ತಕೊಂಡು ಬುಡ್ಸ್ಕೊಂಡ್ಮೇಲೆ ಸೇರ್ಸ್ಕೊಬೇಡ ಮನೆಗೆ ಅವಳನ್ನ. ನಿಮ್ಮ ಹೊಸ್ಲು ದಾಟಿ ಒಳಗೆ ಬರ್ಬಾರ್ದು. ಬೀದಿ ನಿಂತ್ಕೊಂಡು ಬೀದಿ ಉಗಿಸ್ ಕಳ್ಸು. ಹಿಂಗೊಂದು ತಳದ ಅಂತ ಬೇಜಾರು ಮಾಡ್ಕೋಬೇಡ. ಅಯ್ಯೋ ಅಷ್ಟೇ ಕಣ್ ರುಕ್ಮಿಣವ, ಅಷ್ಟೇ, ಇನ್ನೇನು ಇಲ್ಲ. ಸರಿ ಸರಿ ಕಣವ, ಆಯ್ತು. ಅದಕ್ಕೆ ಮಾಡ್ದೆ ಕಣವ, ಹೋಗಿದ್ರಲ್ಲ ಏನಾಯ್ತು ಅಂದ್ಬಿಟ್ಟು. ಅಯ್ಯೋ ನನಗೆ ನಿಜವಾಗ್ಲೂ ನೀನು ಏನಾರು ಅನ್ಕೋ, ಇವಮ್ಮ ಸುಳ್ಳು ಹೇಳೋಳೇನೋ ಅನ್ಕೊಂಡು ಏನೋ ಒಸಿ ಬೇಜಾರಾಗ್ಲಿಲ್ಲ. ನಮ್ಮ ಹೆಣ್ಣು ಕುಟ್ಟಿ ಹೇಳ್ಕೊಂಡು ಪಾಪ ಮಗನಿಗೂ ಸೊಸೆಗೂ ಅವ್ರ ಮನೇಲಿ ಬೆಲ್ಲಿಲ್ವಲ್ಲ, ಮಗಳೇ ಸೊ ಹಳಿ ಮನೆ ಹೆಚ್ಚಾದ್ರಲ್ಲ ಅನ್ಕೊಂಡು ಅತ್ತೆ ಬಿಟ್ಟೆ ಕಣವ. ನನ್ನ ಮಗಳು ಕುಟ್ಟಿ ಹೇಳ್ಕೊಂಡು ನನ್ನ ಮಗಳು ಒಸಿ ಸಮಾಧಾನ ಮಾಡಿಲ್ಲ, ಸುಮ್ಕಿರೋವ ನೀನು ಎಲ್ಲರ ಬಗ್ಗೆ ಇಷ್ಟೊಂದು ತಲೆಗೆಡ್ಸ್ಕತಿಯಲ್ಲ ಅನ್ಕೊಂಡು ನನ್ನ ಮಗಳು ಸಮಾಧಾನ ಮಾಡ್ತು. ನೋಡಿ ರುಕ್ಮಿಣಮ್ಮ, ನೋಡಿ ನೀವೇ ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ಯೋಗ್ಯತೆಗೆ ಬೆಂಕಿ ಇಕ್ಕಂದರು. ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸದಿಂದ ಕಾಯ್ಕೊಂಡು ಕೂತಿದ್ರು. ಗುಟ್ನಲ್ಲೇ ಮಗಳು ಗೋಳಿ ಮನೆಗೂ ಬರೆದು ಬಿಟ್ರಲ್ಲ ನಮಗೆ. ನನ್ನ ಗಂಡನ ಎತ್ತಿತ್ತಿಲ್ವಾ ಎತ್ತಿತ್ತಿಲ್ವಾ ರುಕ್ಮಿಣಮ್ಮ ಹೇಳ್ತೀರಲ್ಲ, ವ್ಯಕ್ತಿಗೆ ಬೆಂಕಿ ಕ ನಿಜವಾಗ್ಲೂ ಅಮ್ಮ ನೀನು ಏನಾರು ಅನ್ಕೋ, ನನಗಂತವೇ ಭಾಳ ಬೇಜಾರಾಗೋಯ್ತು ಕಣಮ್ಮ. ಇವ್ರು ಈ ಕೆಲಸ ಮಾಡ್ತಾರೆ ಅಂತ ಕನ್ಸು ಒಂದ್ಸಲ ಅನ್ಕೊಂಡಿದ್ದಿಲ್ಲ ಕಣಮ್ಮ ನಾನು, ಅಷ್ಟೇ ಬೇಜಾರಾಗೋಯ್ತು ನನಗಂತವೇ.
ಅಯ್ಯೋ ಬೇಜಾರಾಕಿಲ್ವವ, ನನಗೆ ಬೇಜಾರಾಯ್ತದೆ ಕಣವ ನಿಜವಾಗ್ಲೂ. ನೀನು ಏನಾರು ಅನ್ಕೋ, ನನಗೆ ಹೊಸಿ ಬೇಜಾರಾಗಿಲ್ಲ ಪಾಪ. ಅಯ್ಯೋ ಪಾಪ, ಅದೇನಿನ್ ಕಂಡ ಕರ್ಮ ಮಾಡಿದ್ನ ಸಹಾಯ ಗಂಟ್ಲುವೆ. ಕಂಡವ್ರ ಮನೇಲಿ ಇರಕ್ಕದವ ಏನೇ ಆಗಲಿ. ಈಗ ನಿಮ್ಮ ಅವನು ನಿಮ್ಮ ಅಪ್ಪನುವೆ ಎಷ್ಟು ದಿವಸ ಅಂತ ಇರಕ್ಕದ ಅಲ್ಲಿ ಬೇಜಾರಲ್ವಾ? ಒಟ್ಟಿಗೆ ಈಗ ಮಾಡ್ಕೊಂಡಿರೋ ತೀರ್ಮಾನ ಸರಿಯಾಗಿ ತೀರ್ಮಾನ ಮಾಡ್ಕೊಂಡಿದ್ದೀರಿ ಕಣವ. ಅಷ್ಟು ಮಾಡಿ ಮತ್ತೆ. ಹ್ಞೂ, ನೀವೇನು ತಲೆಗೆಸ್ಕೋಬೇಡಿ, ಅಷ್ಟು ಮಾಡ್ರವ ಸುಮ್ಮನೆ ನೀವು. ಸರಿ ಸರಿ ರುಕ್ಮಿಣಮ್ಮ, ಆಯಿತು ಕಣ ರುಕ್ಮಿಣಮ್ಮ. ಹ್ಞೂ ಸರಿ, ಇನ್ನೇನಮ್ಮ? ಅಯ್ಯೋ ಏನೂ ಇಲ್ಲ ಕಣವ, ಅದಕ್ಕೆ ಅದನ್ನ ಹೇಳೋದು ಅಂದ್ಬಿಟ್ಟು ಮಾಡಿದೆ. ಸರಿ ಆಯ್ತಮ್ಮ. ಹ್ಞೂ ಸರಿ ಕಣವ, ಏನಾದ್ರು ಇದ್ರೆ ಮಾಡು. ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಏನಂತಲೇ?
ಅಯ್ಯೋ ಏನೂ ಇಲ್ಲ ಕಣ್ರಿ, ಹ್ಞೂ ಏನೂ ಇಲ್ಲ. ಹೋಗಿದ್ರೆ ಏನು ಅಂತ ಕೇಳಕ್ಕೆ ಅಂತ ಅಮ್ಮ ಮಾಡಿತ್ತು.
ಅಯ್ಯೋ ಅವಳ್ದೊಳ್ಳೆ ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಗಂಟಕ ಬುದ್ಧಿ ಕಲ್ತವಳಲ್ಲ ರುಕ್ಮಿಣಮ್ಮ. ಸುಮ್ಮನೆ ಕೇಳೋಳಣ, ಅದಕ್ಕೆ ಫೋನ್ ಮಾಡೋಳು?
ರೀ ಫೋನ್ ಮಾಡ್ತಾನೆ ಅಮ್ಮ, ಏನು ಇಲ್ದವ್ದು ಹೇಳದ ಪಾಪ. ಈಗ ಅಮ್ಮ ಹೇಳಿನಂದ್ರೆ ನಮ್ಗೆ ಗೊತ್ತಾಯ್ತಿತ್ತು, ಸುಮ್ ಕುತ್ಕೊಳ್ಳಿ.
ಎಲ್ಲ ಸವಾಸ ನಮ್ಗೆ ಯಾಕೆ ಬೇಕು? ಸುಮ್ಮನೆ ಕೇಳು.
ಹಾಂ ಸರಿ ಆಯ್ತು, ಸುಮ್ಮನೆ ಇನ್ನೇನು ಮಾಡೋಕ್ಕದದು? ಅಮ್ಮ ಹೇಳಿದ್ರು ನಮ್ಮ ಒಳಗೆ ತಾನೇ ಹೇಳೋದು, ಅವ್ರನ್ನ ಇಷ್ಟ ಮಾಡೋಕ್ಕದದ್ರಿ.
ನಿಷ್ಠೂರ ಮಾಡೋದಲ್ಲ ಕಲೆ, ನಿಷ್ಠೂರ ಮಾಡೋದಲ್ಲ. ಪಾಪ ಏನೋ ಒಂದು ಒಳ್ಳೇದು ಹೇಳೋಳು ಇಲ್ಲ ಅಂತ ಹೇಳಕ್ಕಿಲ್ಲ. ಹಂಗೆ ಅಂದ್ಕೊಂಡು ಏನು ಜಾಸ್ತಿ ಹಚ್ಕೊಳ್ಳೋದೇನು ಬೇಡ, ಸುಮ್ಮನಿರು. ಸುಮ್ಮನೆ ಅದು ಇದು ರಗಳೆ ರಾಮಾಯಣ ಮಾಡ್ಕೊಳ್ಳೋದು ಬೇಡ.
ಸರಿ ಬಿಡಿ ಆಯಿತು.
ಸರಿ, ನಿಮ್ಮ ಅವ್ವಪ್ಪ ಬಂದರೆ ಕೇಳು ನೋಡೋದು ಏನಂದರು. ಕೇಳ್ಬಿಟ್ಟು ಹೊತ್ತಾಗೆ ಅಲ್ಲಿ ಚಾಲೆಂಜ್ ಬೇರೆ ಹಾಕ್ಬಿಟ್ಟು ಬಂದಿದ್ದೀನಿ ನೀನು. ಅದು ಬೇರೆ ಏನು ಅನ್ಕೊಂಡಾರೋ ಏನೋ.
ಸರಿ ಬಿಡಿ ಆಯಿತು.
ಅದೇನು ಗೊತ್ತೆಯ, ಪೋ ಮಾತಾಡ್ಬಿಟ್ಟು ಏನಂದ್ರು ಅಂದ್ಬಿಟ್ಟು ನನಗೆ ಫೋನ್ ಮಾಡು. ಓಡ್ ಬರ್ತೀನಿ ಕೆಲಸಕ್ಕೆ ಒಂದ್ಗಳಿಗೆ.
ಹಾಂ ಸರಿ ಆಯಿತು, ಓಟ್ ಬರೋಗಿ ನೀವು. ನಾನು ಕೇಳ್ಬಿಟ್ಟು ಅವನಿಗೂ ಅಪ್ಪನಿಗೂ ನಾನು ಹೇಳ್ತೀನಿ ನಿಮಗೆ.
ಫೋನ್ ಮಾಡು, ಫೋನ್ ಮಾಡು.
ಊಟ ಮಾಡಿ ಒಂಚೂರ.
ಯಾವ ಊಟನ ಬೇಡ ಏನು ಬೇಡಕ್ಕಂತ ಹೋಗು. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದ ನನಗೆ.
ಏನೋ ನಮ್ಮ ಅವನು ನಮ್ಮ ಅಪ್ಪನುವೇ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಲ್ಲ, ಈಗ ಗೊತ್ತಾಯ್ತು ಅವ್ರ ಬುದ್ಧಿ ಅಂತದ್ದು ಅಂತ. ಈಗ ನೋಡ್ಕೊಂಡು ಅವ್ರ ಬುದ್ಧಿಗಳ ಅವ್ರ ಬುದ್ಧಿಗಳ ನೋಡಿ ನೋಡಿ ನನಗೂ ಸಾಕಾಗಿತ್ತು ಕಣಪ್ಪ. ನಾನೇನು ಸುಮ್ಮನೆ ಹೇಳ್ತಿದ್ದಿಲ್ಲ.
ಅಯ್ಯೋ ಬಿಡೋತ್ತಾಗ ಇನ್ನೇನು ಮಾಡೋಕ್ಕದದು, ಎಲ್ಲ ನಮ್ಮ ಮನೆ ಬರ.
ಹಣೆ ಬರ ಹಣೆ ಬರ ಅನ್ಕೊ ಕೂತ್ಕೋ, ಎಲ್ಲ ಸರಿ ಆಯ್ತದೆ. ನೀನು ಆಗ್ಲಿಂದ ಹೋಯ್ತಾ ಬತ್ತಾ ಎದುರ್ಸ್ಕೊಂಡು ಬೆದರ್ಸ್ಕೊಂಡಿದ್ದೀರಿ ಇವತ್ತು ಅವ್ರಿಗೆ ಇಷ್ಟೊಂದು ಮಿತ್ ಮಿರ್ತಿದ್ರೆ.
ಏನೋ ಚೆನ್ನಾಗಿರ್ಲಿ ಅಂತ ಆಸೆ ಮಾಡಿದೆ ಬಿಡು. ಇನ್ನೇನು ಮಾಡೋಕ್ಕದದು, ಎಲ್ಲ ನಮ್ಮ ಮನೆ ಬರ ಅನ್ಕೊಂಡು ಸುಮ್ಮನೆ ಆಗ್ಬೇಕಷ್ಟೇ.
ಹ್ಞೂ ಸರಿ ಆಯಿತು, ಹೋಗಿ ಅದೇನು ನೋಡಗಿ.
ಸರಿ ಸರಿ ಆಯಿತು. ಯಾಕೂ ಬತ್ತೆ ನಿಮ್ಮ ಅವ್ವ ಅಪ್ಪನ ಕೊಟ್ಟು ಮಾತಾಡಿದ್ಮೇಲೆ ಏನಂದ್ರು ಏನೋ ಅಂದ್ಬಿಟ್ಟು ಫೋನ್ ಮಾಡು. ನಾನು ಇತ್ತಾಗೆ ಇರ್ತದೆ ನನ್ನ ಜೀವ. ಮೊದಲು ಅದೇ ಒಪ್ಸು, ಹೆಂಗೋ ಒಪ್ಕೊಬಿಟ್ರೆ ಪಾಪ ಸಾಕೊಳ್ಳೋದು ಸಾಯಗಂಟ್ಲುವೆ. ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಹೇಳು. ನೀವೇನು ನಿಮ್ಮನ್ನೇ ನಾವೇನು ಕೈ ಬಿಡೋಕಿಲ್ಲ, ನಿಮ್ಮನ್ನ ನೋಡ್ಕೊತೀವಿ ಅಚ್ಚುಕಟ್ಟಾಗಿ, ಒಪ್ಕೊಳ್ಳಿ ಅಂದ್ಬಿಟ್ಟು ಹೇಳು.
ಸರಿ ರೀ ಆಯಿತು, ಹೇಳ್ತೀನಿ ಬಿಡಿ.
ಆಯಿತು, ಓಟ್ ಬರ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.